ಯಾಕಂದ್ರ ನಿಂದ್ರುದಾಗದ ಅಲ್ಲ ಇದು ಹೇಳುವೆ ತಮಗ. ಹೆಂಗ ಹಾವರಾಟಕ ನಿಂತಂಗ ಸದ್ರ ಆಗುವುದಿಲ್ಲ ಹಿಂಗ. ಹಾಡ್ತಿ ಅಂದ್ರ ಕೇಳಿ ಚಂದ ಕುಂತು ಕೇಳಬೇಕು. ನೀವು ಎಷ್ಟು ಕುಂತು ಕೇಳ್ತೀರಿ ಅಷ್ಟು ಹುರುಪಾಗ್ತದ ನಮಗ. ಯಾಕಂದ್ರ Pattadakal ಗ್ರಾಮ ಅಂದ್ರ ಸಾಮಾನ್ಯ ಗ್ರಾಮ ಅಲ್ಲ. ಶಿವನ ಅವತಾರಿನ ಮಾತ್ರ ವಾಸ ಮಾಡ್ಯಾನ ನಿಮ್ಮ ಊರಾಗ. ಎಂದ ಆಗಿ ಹೋಗ್ಯದಾನು ಗೊತ್ತ ಇಲ್ಲ ಕೇಳ್ರಿ ಯಾರೀಗ. ಅಂದಿನ ಹಿಡಿದು ಇಲ್ಲಿ ತನಕ ಜಾತ್ರೆ ಮಾತ್ರ ನಡೆದಾದ ಹಿಂಗ. ಯಾರ ಹರಕಿ ಹ್ಯಾಂಗ ಮಾತ್ರ ಬಸವನ ಮ್ಯಾಗ ಇರ್ತಾವ ಕೇಳ್ರಿ. ಇನ್ನ ಈ ವರ್ಷ ಮಾತ್ರ ಜಾತ್ರೆ ಮಾತ್ರ ನಡೀತದ ಊರಾಗ. ಯಾಕಂದ್ರ ಬಸವನ ಜಾತ್ರೆ ನಡೀತೈತಿ, ಹಾಡ್ಕಿಯವ್ರು ಮಾತ್ರ ಬರ್ತಾರ ಪೂರ್ತಿ. ಅವರು ಬಂದಾಗ ಮುಂದೆ ನಿಂತು ಪದ ಕೇಳ್ಬೇಕಂತ ಹರಕಿ ಇರ್ತಾವ ಹಿಂಗ. ಯಾಕಂದ್ರ ನಿಂದ್ರುದಂದ್ರ ಸರಳ ಮಾತ ಅಲ್ಲ ಇದರಾಗ. ಯಾಕಂದ್ರ ಎರಡು ಹುಡುಗಿಯರು ಬಹಳ ಗದ್ದಲ ಎಬ್ಸ್ಯಾವ ಒಳಗ. ಸಭಾ ಸಭಿಕರಿಗೆಲ್ಲ ಶಿರವಾಗಿ ಕರ ಮುಗಿದು ಹೇಳುವುದು ಏನಪ್ಪಾ ಅಂತಂದ್ರ,
ಏನ್ ಹೇಳ್ಬೇಕಂದ್ರಿ ಈಗ?
ಈ ಎರಡು ಹೆಣ್ಮಕ್ಳು ಮಾಡುವಂತ ದಗದ ಹೆಂಗ ಆಗ್ಲಕತ್ತದಪ್ಪ ಅಂತಂದ್ರ,
ಹೆಂಗ ಆಗ್ಲಕತ್ತರಿ ಮಾಸ್ತರ?
ಒಬ್ಬಾಕಿ ಆಂಧ್ರದ ಹುಡುಗಿ, ಒಬ್ಬಾಕಿ karnatakaದ ಹುಡುಗಿ.
ಹೌದ್ ಹೌದ್ ಹೌದ್.
ಈ ಮಾದೇವಿ ಅದಾಳಲ್ಲ, ಈ ಮಾದೇವಿ ಅನ್ನುವಂತ ಹುಡುಗಿ ಆಂಧ್ರದ ಹುಡುಗಿ ಕೂಡ ಕೂತಿದ್ರತ್ತ ಬಸ್ನಾಗ ಹೋಗುವ ಹೊತ್ನಾಗ.
ಹಾ, ಎಲ್ರಿ? ಹೌದ್.
karnatakaದಾಗ ಒಬ್ಬ ಆಂಧ್ರದ ಬಸ್ ಒಂದೇ ಬರ್ತದ್ರಿ.
ಹಾ, ಒಂದೇ ಬರ್ತಲ್ರಿ ಮಾಸ್ತರ.
ಆ ಬಸ್ನಾಗ ಎರಡು ಕೂಡಿ ಹೊಂಟಿದ್ದು.
ಹೌದ್.
ಆಂಧ್ರದ ಹೆಣ್ಮಗಳು ಬಂದು ಈಕಿನ ಮಗ್ಲಾಗ ಕೂತಿದ್ರತ್ತ.
ಹಾ ಹಾ, ಏನಾಯ್ತ್ರಿ ಮಾಸ್ತರ ಅವಾಗ?
ಆ ಆಂಧ್ರದ ಹೆಣ್ಮಗಳಿಗೆ ಕನ್ನಡ ಪಕ್ಕ ಬರ್ತಿದ್ದಿಲ್ಲ. ಅದಕ್ಕ ಆಕಿ ಏನಂದ್ರೆ ಈಕಿನ ಮಗ್ಲಾಗ ಕೂತು ಯಾವ್ರಂಡಿ ಅಂದ್ರಕಿ.
ಕನ್ನಡ ಬರಂಗಿಲ್ರಿ. ಏನಂತಾರ್ರಿ? ಹೌದಾ?
ಅಂದ್ರ ಆಂಧ್ರ ಭಾಷೆದಾಗ ಯಾವ್ರಂಡಿ ಅಂದ್ರ ಎಲ್ಲಿ ಹೊಂಟಿದಿ ಅಂತ ಕೇಳಾಕಿ.
ಹೌದು.
ಇದಕ್ಕೆ ಅರ್ಥ ಆಗ್ಲಿಲ್ರಿ ಪಕ್ಕ ಹುಡುಗಿಗೆ.
ಹಾ, ಯಾರಿಗ್ರಿ?
ನನಗೆ ರಾಂಡಿ ಎಲ್ಲ ಕಟ್ಟ ತಿಳ್ಕೊಂಡು ಕಪಾಳೆ ಬಿಟ್ಟಳತ್ರಿ ಆ ಹೆಣ್ಮಗಳಿಗೆ.
ಕನ್ನಡ ಬರ್ಲಾಕಿ ತೆಲುಗು ಬರ್ಲ.
ಅದು ಮತ್ತೆ ಯಾವ್ರಂಡಿ ಹೇಳಕತ್ರಿ ಆಂಧ್ರದ ಹುಡುಗಿ.
ಯಾವರಂಡಿ?
ಹಾ, ಯಾವ್ರಂಡಿ. ಮತ್ತೆ ಈಕಿ ಕಪಾಳ ಹೊಡಿಲಕತ್ತಳತ್ತ.
ಹೌದು
ಹಿಂದ್ರಗಡೆ ಮಗ್ಲಾಗ ಕೂತವ್ರು ಹೇಳತ್ತ, ಅದು ಮಾತ ಹಿಂಗದ, ಈಕಿ ಆಂಧ್ರದಕ್ಕೆದಾಳ, ಅವ್ರ ಭಾಷಾದಾಗ ಯಾವ್ರಂಡಿ ಅಂದ್ರ ಎಲ್ಲಿ ಹೊಂಟಿದ ಅಂತ ಕೇಳಕತ್ತಾಳ, ಅಕ್ಕಿಗೆ ಹೊಡಿಯಕತ್ತಿ ಅನ್ನೋ ಕೂತಂತ ಹಿಂದ್ರಗಡೆ.
ಹೌದು
ಅಂದ್ರ ಇವು ಏನ್ ಬಂದಾವ ನೋಡ್ರಿ, ಅವ್ರ ಹಿಂದ ಜಾಂಗಡಿ ಹೊಡಿಲಕ್ ಬಂದವಲ್ಲ ಹೆಂಗಸ್ರ ಹಿಂದ.
ಹೌದು ಹೌದು, ಅವ್ ನೋಡ್ರಿ.
ನಿನ್ನೆ ನಮ್ಮ ರಾಜು ಮಾಸ್ತರ ಅವ ಒಂದ್ ಬ್ಯಾರೆ ಬಸ್ ಕೂತಿದ್ದ ಅಲ್ಲಿ ಮ್ಯಾಗ ಪ್ಲಾಟ್ನಾಗ.
ಏನ್ ಹೇಳ್ಯಾರಿ? ಹಾ ಹೌದು. ಹಾ, ಹೊಸ ಪ್ಲಾಟ್
ನಾವು ಸುಮ್ ಸಹಜ ಬಂದು ಹೆಣ್ಮಕ್ಳು ಬಂದಿಲ್ಲಪ್ಪ ಅಂತಂದ್ರೆ ಭಕ್ತಿ ಸಾರ ಹಾಡ್ಬೇಕಂತ ತಿಳ್ಕೊಂಡು ದೇವ್ರ ಪದ ಹಾಡಿದ್ದೇವೆ ನಾವು.
ಹೌದು.
ಯಾರ್ದು? ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರ ಕಾಲಕ್ಕೆ ಆಗಿ ಹೋಗಿರುವಂತ ಭಕ್ತಿ ಭಕ್ತಿ ಸಂಗಯ್ಯನವ್ರ ಚರಿತ್ರೆ ನಾನು ಹಾಡಿದ್ದೆ.
ಹಾ ಹಾ. ಹೌದು.
ಅದಕ್ಕೆ ತದನಂತರ ಎದ್ದು ಬಂದು ಎಲ್ಲರೂ ನನ್ನ ಹೆಣ್ಮಗಳ ಮೇಲೆ ಬಹಳ ಕಾಳಜಿ ತಿಳ್ಕೊಂಡು ಅವ ಏನಾರ ಸಿಕ್ಕಂಗ್ ಬಾಯಿಗೆ ಬಂದಿದೆಯಲ್ಲ ಬಕಾಸ್ದ ನೀನು.
ಏನ್ ಹೇಳ್ತಾರೆ? ಹಾ ಹೌದು. ಹಾ ಹೌದು.
ಏನೇನು ಬಕಾಸದ?
ಏನ್ ಹೇಳ್ಯಾರಿ?
ಈ ಸದ್ಯ ಬಸವಣ್ಣವ್ರು ಎಲ್ಲ ಜಾತ್ರೆ ಮಾಡ್ಕೊಳಕತ್ತಾರಲ್ರಿ, ಇವರೆಲ್ಲ ತಾಯಿ ತಂದೆ ಹೊಟ್ಟಿಲೆ ಹುಟ್ಟ್ಯಾರ, ಇವ್ರಿಗೆಲ್ಲ ನರ ಅಂತಾರ ತಿಳ್ಕೊಂಡು ಅವ ಒಂದು ಬ್ಯಾರೆ ಹೊಡ್ಕೊಂಡು ಬಂದಾನ.
ಹೌದು. ಹಾ ಹೌದು.
ಇವ್ರ ಬಲ್ಲಿ ಒಂದು ಪುರಾಣ ಬ್ಯಾರೆ ಇದ್ದಂಗ ಕಾಣ್ತದ್ರಿ.
ಅವ್ರ ಬಲ್ಲಿ ಬೇರೆ ರೀ.
ಆಡ ಅವ್ರು ಬರೆದಿಟ್ಟವ್ರು ಶಾ ದಡ್ರು. ಈ ರಾಜು ಮಾಸ್ತರ್ನ ಬಹಳ ಶಾಣೆ ಇದ್ದಂಗ ಕಾಣ್ತಾನ.
ಹಾ ಹೌದು.
ಏನ್ ಹೇಳ್ತಾರ ಅವರು?
ಏನ್ ಹೇಳ್ತಾರೆ?
ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವಾಗ ನರನು ಅನ್ನಲಿ ಬೇಡ ಪರಮಾತ್ಮನ ಅವನು ಅಂತ ಹೇಳ್ಯಾರವ್ರು.
ಹಾ ಹೌದು.
ಪರಮಾತ್ಮನ ಸ್ವರೂಪಿ ಅವನೇ ಅಂತ ಹೇಳ್ಯಾರವ್ರು. ಅವ್ರಿಗೆ ನರರು ಅಲ್ಲಕ್ ಬರಂಗಿಲ್ಲ.
ಹಾ.
ಇದು ಏನದ, ಅವರೆಲ್ಲ ನರರದಾರ, ತಾಯಿ ತಂದೆ ಹೊಟ್ಟಿಲೆ ಹುಟ್ಟ್ಯಾರ, ಅವ್ರಿಗೆ ನರ ಅಂತ ಹೇಳಕತ್ತಾರ.
ಅದ್ರಾಗ ಇವ್ರು ಸೊಲ್ಲಾಪುರದವ್ರು ಹೆಂಗ್ ಮಾಡ್ಯಾರ?
ನುಡಿದರ ಲಿಂಗವು ಮೆಚ್ಚಿ ಹೌದು ಹೌದು ಅನ್ನಬೇಕು ಅಂತ ತಿಳ್ಕೊಂಡು ಬಸವಣ್ಣ ಹೇಳ್ಯಾರ.
ಅವ್ರು ಹೇಳ್ಯಾರಲ್ರಿ.
ಇವರು ವಚನ ಹೆಂಗವಪ್ಪ?
ಹೆಂಗದ್ರಿ?
ನುಡಿದರ
ಮಂದಿ ಎದ್ದು ಹೋಗ್ಬೇಕು.
ಹಂಗಲ್ಲ, ನುಡಿದರ ಕಸಿ ಬಿಸಿ ಹಾಡಿರ್ಬೇಕು, ಕುಂತವ್ರೆಲ್ಲ ಎದ್ದು ಓಡಿರ್ಬೇಕು.
ಹಂಗೆ ಆಗೈತ್ರಿ ಈಗ.
ಕುಂತಿದ್ಕೆಲ್ಲ ಒಟ್ಟು ಹೊಸ ಮಂದಿಗೆಲ್ಲ ಎದ್ದು ಓಡಿಸ್ಲಾಕತ್ತೇವೆ ಇವು.
ಹಂಗೆ ಐತ್ರಿ ಅದು.
ಕುಂತಾಗ ಜನ ಇಲ್ಲಿ ಜಾಗ ಸತ್ತಿಲ್ಲ ಮಾಸ್ತರ.
ಹಾ.
ಏನ್ ಹೆಣ್ಮಕ್ಳು ಎದ್ದಳು ಆ ಕಡೆ ಜಾಗ ಹೋದ್ರ ಅಲ್ಲೇ.
ಹಾ ಹಾ.
ಹೌದು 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 ಹೌದು. ಅದಕ್ಕೆ ಅವ್ರು ಯಾವಾಗ ಹಂಗ ಇರಂಗಿಲ್ಲ. ಹರದೇಶ್ ಅವ್ರು ಏನ್ ಕೇಳ್ಯಾರ, ನಾವ್ ಏನ್ ಹೇಳ್ಬೇಕನ್ನೋದಂತೂ ಪಕ್ಕ ತಲೆಯಾಗ ಇಟ್ಕೋಬೇಕು.
ಹಾ, ತಲೆ ಮಾಸ್ತರ.
ಅವ ಏನ್ ಕೇಳಕತ್ತಾನ?
ಏನ್ ಕೇಳಕತ್ತನ್ರಿ?
ಹತ್ತು ಮಂದಿ. ಹಾ, ನಮ್ಮ ಮಕ್ತುಮ್ ಸಾಬ್ರು
ಮಕ್ತುಮ್ ಸಾಬ್ರ ಏನ್ ಹೇಳ್ಯಾರ?
ಏನ್ ಹೇಳ್ಯಾರಿ?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳ್ತೀನಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದು.
ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸುಮ್ಮ ಕುಂತಾನ. ಗುರುನಾಥ ದೇವರಂತ ನಡ್ಕೊಂಡು ಹೋಗು, ಸಿಕ್ಕೇ ಸಿಗ್ತಾನ.
ಹಾ ಹೌದು ಜರ.
ದೇವ್ರು ಸಿಕ್ಕ ಸಿಗ್ಲಿ, ಸಿಗ್ಲಾರ್ದು ಇದು ಇರ್ಲಿ ಫಲ, ಆ ದೇವ್ರ ಮೇಲೆ ಭಕ್ತಿ ನಮ್ಗೆ ಜನ್ಮ ಇರ್ತಾನ ಅಂತ ಹೇಳಿದ್ರು ಅವ್ರು.
ಏ ಹೇಳ್ಯಾರಲ್ರಿ ಮಾಸ್ತರ.
ತದನಂತರ ಎದ್ದು ನೀವೇನ್ ಹೇಳಕತ್ತಾವ
ಇವ್ರೇನ್ ಹೇಳ್ತಾರ್ರಿ?
ಹೆಂಗಾರ? ಹಾ, ಕಿವಿ ಕಿವಿ ಜರ ಕೇಳೋರು ಅವನು.
ಅಂದ್ರ ಪ್ಲಾಟ್ನಾಗ ಹಾಡ್ಯಾರ ಹುಡುಗಿ, ಯಾವ್ದು ಹನಿಗುಂದ್ ಹುಡುಗಿ ಪ್ಲಾಟ್ನಾಗ ಏನಂತ ಹಾಡಾಕಿ?
ಹಾ ಹೌದು. ಏನ್ ಹೇಳ್ಯಾರಿ?
ಮನೆಯಲ್ಲಿ ದೇವರಿದ್ದು ಮರೆತು ಮರುವಿ ಬಿದ್ದು ಹೊರಗೆ ಹುಡುಕ್ಯಾಡ್ರೆ ಯಾವ ಕಾಲಕ್ಕೆ ಸಿಗಲ್ಲತ್ತ ಅಲ್ಲೇ ಹಾಡಾಳ ಪ್ಲಾಟ್ನಾಗ.
ಇವರು ಅದಕ್ಕೆ ಇದಾರ.
ಮತ್ತೆ ಇದೊಂದು ಕರಿಮಾರಿ ಬಂದ ನೋಡ್ರಿ, ದಾಡಿಗೆ ಸೀರೆ ಉಟ್ಕೊಂಡು ಇದು ಬಂದು ಇದನ್ನು ಅದೇ ಹಾಡಕತ್ತದ.
ಡಾಂಬರ್ ಮಾರವ್ರು. ಹಾ ಹೌದು.
ನಿನ್ನೆ ಆಕಿ ಅಲ್ಲಿ ಹಾಡಾಕಿನ ಆಕಿನೇ.
ಹೌದು.
ಮತ್ತು ಎರಡೂ ಪಾರ್ಟಿ ಒಟ್ಟ ಲೈನಿಗೆ ಇದ್ದಂಗ ಕಾಣಿಸಲ್ರಿ.
ಹಾ ಹೌದು.
ಅಕ್ಕ ಹೇಳಿ ತಂಗಿ ಗೊತ್ತಿಲ್ಲ, ತಂಗಿ ಹೇಳಿದ ಅಕ್ಕ ಗೊತ್ತಿಲ್ಲ, ಅಕ್ಕ ಗೊತ್ತಾಗಂಗ ಕಾಣಂಗಿಲ್ಲ.
ಇಲ್ಲ, ಹೇಳ್ಯಾರಿ.
ಅಲ್ಲಿನೂ ಅಕ್ಕಿನೂ ಅದೇ ಹಾಡ್ಯಾಳ, ಇಲ್ಲಿನೂ ಅದೇ ಇಕ್ಕಿನೂ ಅದೇ ಹಾಡಕತ್ತ.
ಇಲ್ಲ, ಹೇಳ್ಯಾರ ಅಂದ್ರೆ ಅದೇ ಹಾಡ್ಯಾರ ಮತ್ತೆ ಹೆಣ್ಮಗಳು. ಹಾ, ಹಾಡ್ಯಾರ ಅಂದ್ರೆ ಹೇಳ್ಯಾರ, ಮತ್ತೆ ಅದೇ ಹಾಡ್ಯಾರ ಮತ್ತೆ.
ಹಾ ಹಾ ಮತ್ತ ಅದೇ ಹಾಡೋದು.
ಹೌದು.
ಅದಕ್ಕ ಮನೆಯಲ್ಲಿ ದೇವರಿದ್ದು ಮರೆತು ಮರುವಿಗೆ ಬಿದ್ದು ಹೊರಗೆ ಹುಡುಕ್ಯಾಡಬ್ಯಾಡ್ರಿ, ಈ ನನ್ನ ಶರೀರ ಒಳಗೆ ಹುಡುಕ್ಯಾಡ್ರಿ ದೇವರಿಗೆ ಅಂತ ಹೇಳಕತ್ತಾರ ಅವ್ರು.
ಹೌದು.
ಅಂದ್ರ ಇವಕ್ಕೆ ಏನ್ ಕಲ್ಪನೆ ಆಗ್ಯದ ಎರಡು ಹುಡುಗಿಯರಿಗೆ?
ಏನಾಗ್ಯದ್ರಿ?
ಒಂದ ಸಾವಿರಾರು ಕೊಡಗಳು ಇಟ್ಟಾರ ಇವ್ರು ತುಂಬಿ ನೀರ ಮನೆ ಮುಂದೆ ನೀರು ತುಂಬಿಟ್ಟಾರ.
ಹಾ, ಇಡ್ತಾರಲ್ರಿ ಮನೆ ಮುಂದೆ.
ಮಧ್ಯಾಹ್ನ ಕಡಿ ಭಾರದೊಳಗ ಓಸು ಕೊಡದೊಳಗ ಹಣಿಕೆ ಹಾಕಿ ನೋಡ್ಯಾರ ಹುಡುಗಿಯರು.
ಏನ್ ಕಡೆ ಅದ್ರಿ?
ಹೌದು
ಮ್ಯಾಗ ಸೂರ್ಯ ಅದಾರ ಇಲ್ಲ, ಆ ಕೊಡದೊಳಗ ಛಾಯಾ ಮೂಡ್ಯಾದ.
ಹೌದು ಹೌದು
ಹೌದ್ ಹೌದ್.
ಛಾಯಾ ಮೂಡಿದ ಕೂಡಲೇ ಇವು ಓಣ್ಯಾಗ ಏನ್ ಹೇಳಕತ್ತಾವ ಹೆಂಗಸರು ಎಲ್ಲ, ಐ ನನ್ನ ಹಾಟೆ ಸೂರ್ಯ ಮ್ಯಾಗ ಎಲ್ಲ ಬರ್ರಿ ನನ್ನ ಕೊಡದಲ್ಲಿ ಅದ ನೋಡ ತೋರಿಸಿ ಬರ್ರಿ, ನಾ ಇವ್ರು ತೋರ್ಸ್ಲಾಕತ್ತ.
ಏನ್ ಹೇಳ್ತಾವ್ರಿ? ಹೌದ್ ಹೌದ್.
ಸೂರ್ಯ ಕೊಡದೊಳಗ ಇಲ್ಲವ, ಎಷ್ಟೋ ಧಾವನ ಮ್ಯಾಗ ಅದಾನವ, ಬರೀ ಅವನು ಛಾಯಾ ಮೂಡ್ಯಾರ ಕೊಡದ ಮ್ಯಾಗ.
ಹೌದು ಹೌದು
ಹಂಗ ಪರಮಾತ್ಮನವ ಈ ಶರೀರಕ್ಕೆ ಬಿಟ್ಟು ದೂರ ಅದಾನ, ಬರೀ ಅವನ ಛಾಯಾ ಮೂಡ್ಯಾದ ಈ ಶರೀರದ ಮ್ಯಾಗ ಅಷ್ಟೇ.
ಹೌದು
ಹೌದ್ ಹೌದ್.
ಅವು ಛಾಯಾ ಇವೆಲ್ಲ ಘಟಗಳು ಎಲ್ಲ ವಸ್ತು ನಡೆದಾವ.
ಹೌದು.
ಛಾಯಾ ಕಡಿಮೆ ಆಯ್ತ ಏನಾಗ್ತದ್ರಿ?
ಹಂಗ
ಛಾಯಾ ಜರ ಬಾಜು ಆಯ್ತಂದ್ರ.
ಜರ್ಕಂತ ಛಾಯಾ ಬೀಳಿಲ್ಲಪ್ಪ ಅಂತಂದ್ರ
ಹೆಣ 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 ಅಂತಾರೆ ಹೆಣ.
ಹೌದ್
ಇನ್ನಾಗೆ ಹಾಲಕತ್ತಿತ್ತು ಮರ ಹೆಣ್ಮಗಳು ಪಟ್ನ ಎತ್ಕೊಂಡ್ರೆ ನಡ್ರಿ ದವಾಖಾನಿಗೆ ಅಂತಾರ.
ಹಾ,
ಹೌದ್ ಹೌದ್.
ಏನಾಯ್ತು ಒಯ್ದು ದವಾಖಾನಿಗೆ ಒಯ್ಯತ್ತಾರ.
ಹೌದ್
ಗಾಳಿ ಗಾಳಿಗಪ್ಪ ಅಂತಂದ್ರೆ
ಹಾ, ಅದು ಗಾಳಿ ಅನ್ನುವಂಥದ್ದು ಏನದಲ್ಲ, ಅದು ಪರಮಾತ್ಮನ ಅಂಶ ಅದ.
ಗಪ್ಪ ಐತಂದ್ರೆ ಹೊರಗೆ ಬಿಡ್ತಾರೆ. ಹೌದು
ಗಾಳಿ ಯಾರ ಕಣ್ಣಿಗೆ ಕಾಣಿಸುವುದಿಲ್ಲ.
ಹೌದು.
ಇದು ಶರೀರ ಅಸ್ಥಿರವಾದದ್ದದ.
ಅವಂದು
ಇದಕ್ಕ ಮೂರು ನಂಬರ್ಗಳು ಕೊಟ್ಟಾರ.
ಅವ ಏನಂತಾನ ವಸಂತ ಮಾಸ್ತರ್, ಏಕ್ ಮಾರ್ ದೋತು ಕೊಡತ್ರಿ ಒಂದು.
ಏನಂತಾನ? ಹಾ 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 ಏಕ್ ಮಾರ್ಗ ದೋತು ಕೂಡ ಮಾಡೋ ಸಾಮಾನ್ಯ ಯುವಕರ ಬಲ್ಲಿ ಇರ್ತದ,
ಹೌದು ಹೌದು
ಇವ್ರು ಬರ್ಲಿಲ್ಲ.
ಇರಂಗಿಲ್ಲ, ನಂಬಲ್ಲಿ ಇರ್ತದ ನೋಡು.
ಹೌದ್ ಹೌದ್
ಏಕ್ ಮಾರ್ಗ ದೋತು ಕೂಡ ಮಾಡುವಂತ ಸಾಮಾನ್ಯ ನಂಬಲ್ಲಿ ಇರ್ತಾವ.
ಹೌದಾ?
ಹೌದ್ ಹೌದ್
ಅವೆಲ್ಲ ಸಾಮಾನ್ಯ ನಮ್ಮ ಸಾಮಾನ್ಯಗಳು ಕೊಟ್ಟಾಗ ಮಾಡಕ್ ಬರ್ತದ.
ಹೌದ್
ಇಲ್ಲ, ನಮ್ಮ ಮಾಸ್ತರ್ ಕೇಳೋದ ಒಂದು, ಅವ್ರು ಹೇಳ್ತಾರ ಒಂದು.
ಏನಂತ ಏನ್ ಕೇಳಾರ?
ಹೌದ್
ನಮ್ಮ ಸುನೀಲ್ ಮಾಸ್ತರ್ ಕೇಳ್ಯಾರಲ್ರಿ, ಅದು ಕೇಳೋದೊಂದು ಹೇಳೋದೊಂದು ಆಗಿದ್ರ ಆಗಲೇ.
ಏನಂತ? ಹಾ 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 ಅಂದ್ರ ಎಮ್ಮಿ ಕರ ತಂದು ಆಕಳಿಗೆ ಹಚ್ಚುದು, ಆಕಳ ಕರ ಒಯ್ದು ಎಮ್ಮಿ ಹಚ್ಚಲಾಕತ್ತದ.
ಹೌದು ಹೌದು ಹೌದು.
ಅಂದ್ರ ಇದು ಹ್ಯಾಂಗದಪ್ಪ ಇಬ್ರು ಚಟ, ಹೆಣ್ಮಕ್ಳ ಚಟ ಅಂದ್ರ ಉದಾಲಿಕ್ರಿ ಹೆಂಡತಿ ಚಂಡಿ ಅಂತ ತಿಳ್ಕೊಂಡಿದ್ರು.
ಹೆಂಗತ್ರಿ? ಹೌದು.
ಆ ಚಂಡಿ ಏನ್ ಮಾಡ್ತಿತ್ತು, ರೊಟ್ಟಿ ಮಾಡೋದು ಕೂಡ ಅದಕ್ಕಾಗಿ ನಾ ಗಿಟ್ಟಿ ಮಾಡ್ತೀನಿ ಅಂತ.
ಏನ್ ಮಾಡ್ತೇನ್ರಿ? ಹೌದಾ?
ಹೌದ್ ಹೌದ್
ಹಿಂಗ ಅವ್ರಿಗೆ ದಿನ ಚಟ ಬಿದ್ದಿತ್ರಿ. ಊಟ ಮಾಡ್ಬೇಕಾಯ್ತಪ್ಪ ಅಂತಂದ್ರ ಇವತ್ತಿನ ದಿವಸ ರೊಟ್ಟಿ ಅದು ಏನು ಮಾಡಬೇಡ, ಇದ್ದಿದ್ರಾಗ ಬಿಡು, ಖಾರಪುಡಿ ಕಟ್ಟಿ ರೊಟ್ಟಿ ಉಣ್ತೀನಿ ಅಂತಿದ್ನತ್ತವ ಋಷಿ.
ಹೌದ್ ಹೌದ್
ಹೌದು
ಅವಾಗ ಇದು ಏನಂತಿತ್ತಂತ, ಅದಕ್ಕಾಗಿತ್ ನಾ ಬಿಸಿ ರೊಟ್ಟಿ ಮಾಡಕಿನೇ ಕಾಸಿನ ಬ್ಯಾಳೆ ಮಾಡಕಿನೇ ಅಂತ ತಿಳ್ಕೊಂಡು ಉಲ್ಟಾ ಮಾಡ್ತಿತ್ತಂತ ಅದು.
ಹೌದು ಹೌದು.
ಹೌದ್ ಹೌದ್
ಉಲ್ಟಾ ಕುದ್ರಿ ಅದು.
ಕುದುರೆ ಉಲ್ಟಾ ನಡೀತಿತ್ತು.
ಹೌದು.
ಅವಾಗ ಒಂದು ದಿವಸ ಸಪ್ತ ಋಷಿಗಳು ವಿಚಾರ ಮಾಡಿದ್ರು.
ಏನ್ ಮಾಡಿದ್ರಪ್ಪ?
ಅವರಾದ್ರೂ ಕೂಡ ತ್ರಿಕಾಲ ಜ್ಞಾನಿಗಳದಾರ ಉದಾಲಿಕ್ ಮುನಿ ಋಷಿಗಳಪ್ಪ ಅಂತಂದ್ರ ಅವ್ರಿಗೆ ಹೋಗಿ ನಾ ಭೇಟಿಯಾಗಿ ಬರ್ಬೇಕಂತ ತಿಳ್ಕೊಂಡು ಸಪ್ತ ಋಷಿಗಳು ಇಳಿದು ಬಂದ್ರು ಭೂಲೋಕಕ್ಕ.
ಹೌದು ಹೌದು ಹೌದು
ಇಳಿದು ಬಂದ್ರು. ಅವಾಗ ಉದಾಲಿಕರಿ ಎದಿ ಝಲ್ ಅಂದು ಬಿಡ್ತು. ಯಾಕ ಮನ್ಯಾಗ ಉಲ್ಟಾ ನಡೆಯುವಂತ ಕುದುರೆ ಒಂದದಲ್ಲ, ಇವರಿಗೆ ಸಪ್ತ ಋಷಿಗಳಿಗೆ ನಾನು ಅತಿಥಿ ಸತ್ಕಾರ ಮಾಡ್ಲಿಲ್ಲಪ್ಪ ಅಂತಂದ್ರೆ ನನಗೆ ಕೆಟ್ಟ ಹೆಸರು ಬರ್ತದೆ ತಿಳ್ಕೊಂಡು ಅವ ಏನ್ ಮಾಡ್ದ ಋಷಿ ಇದ್ದವ, ಅವ್ರಿಗೆ ಕೈಕಾಲ ಮುಖ ತೊಕೊಳಕ್ ನೀರು ಕೊಟ್ಟು ಅಚ್ಚ ಕಡೆ ಆಶ್ರಮದಾಗ ಕುಂದ್ರಿಸಿ ಈಚೆ ಕಡೆ ಆಶ್ರಮದಾಗ ಬಂದು ಹೇಳಕತ್ತ ಹೆಂಡತಿಗೆ, ಏ ಐದಾರು ಏಳು ಸ್ವಾಮಿಗಳು ಬಂದಾವ, ಅವಕ್ ನಾವು ಸರಿಯಾಗಿ ಊಟ ಹಾಕಿದೇವಪ್ಪ ಅಂತಂದ್ರ
ಹೌದು ಹೌದು ಹಾ, ಹೌದು ಹೌದು.
ನಾಳೆಗೆ ನಮ್ಮ ಬೆನ್ನೆ ಬಿಡಂಗಿಲ್ಲ, ಮೊದಲೇ ನಮ್ದು ಅಡಿಗೆ ವ್ಯವಸ್ಥೆ ಅದ. ಅವಕ್ಕೆ ಏನ್ರ ಕಡ್ಡಿ ರೊಟ್ಟಿ ಖಾರ ಪುಡಿ ಹಚ್ಚಿ ಉಳ್ಸಾಮು, ಬಿಟ್ಟು ಬಿಡು ಅಂದ. ಹೆಚ್ಚುಗಡಿ ಓ ಹೇಳಕತ್ತಿದ್ದ, ಅಚ್ಚಗಡಿ ಒಯ್ದು ಕುಣಿಸಿದ್ನಲ್ರಿ ಋಷಿಗ, ಯಾರಿಗೆ? ಸಪ್ತ ಋಷಿಗಳಿಗೆ.
ಹೌದು.
ಅವಾಗ ಸಪ್ತ ಋಷಿಗಳೆಲ್ಲ ಕತ್ರು, ಅವ್ರ ದರ್ಶನಕ್ಕಾಗಿ ನಾವು ಬಂದೀವಿ, ಆ ಹೆಣ್ಮಗಳು ಹಿಂಗ್ ಹೇಳ್ತಾಳ, ಇವ ಋಷಿ ಅಂತ ಕೆಟ್ಟದನಪ್ಪ ಸುಳಿ ಮಗ ಅಲ್ಲಕತ್ರ ಅವರು ಸಪ್ತ ಋಷಿಗಳು.
ಏನಲ್ಲಕತ್ತೀರಿ? ಹೌದು. ಹಾ, ಋಷಿಗೆ ಬೈಲಕ ಋಷಿಗೆ ಬೈಲಕತ್ರಿ.
ಈ ಕುದುರೆ ಉಲ್ಟಾ ಇದ್ರೆ ಗೊತ್ತಾಗಿಲ್ರಿ ಅವ್ರಿಗೆ ಪಾಪ.
ಯಾಕಂದ್ರೆ ಉಲ್ಟಾ ನಡೀತದ ಕುದುರೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಅಂತ ಸುಮಾರು ನಾವು ಸುಳಿ ಮಗ ಅಲ್ಲಕತ್ರ ಅವರು.
ಹಾ.
ಹೌದು.
ಅವಾಗ ಮುಂದೆ ಏನಾಯ್ತು, ಅಡಿಗೆ ಸಾಹಿತ್ಯ ಎಲ್ಲ ಸಜ್ಜು ಮಾಡಿ ಊಟ ಮಾಡುವಂತ ಟೈಮ್ದೊಳಗ ಆ ಕುದುರೆ ಚಾಲ್ ತೋರಿಸ್ಬೇಕಲ್ರಿ.
ಏನಾಯ್ತ್ರಿ? ಹಾ, ಹೌದು.
ತಾಟ್ ಹಚ್ಚಿ ಅಡಿಗೆ ಮಾಡೋದ್ರೊಳಗಾಗಿ ಆಕಿ ಏನಂದ್ರು, ಏನ ಶಾವಿಗೆ ಹಾಕಾಕಿನ ಮ್ಯಾಗ ಹಾಲು ಬರ್ಕಾಕಿನ, ಅದ್ರ ಮ್ಯಾಗ ಒಂದು ಪಾವು ತುಪ್ಪ ಹಾಕಾಕ್ರಿ, ಅದ್ರ ಮ್ಯಾಗ ಸಕ್ರಿ ಹಾಕಾಕಿನ ಅಂದ್ರು.
ಏನಂದ ಹೇಳ್ರಪ್ಪ? ತುಪ್ಪ. ಹೌದು. ಹೌದು.
ಏ ಚಲೋ ಆಯ್ತು ಅಂದ್ರು.
ಅಡಿಗೆ ಆರಾಮದ.
ಅವಾಗ ಅಡಿಗೆ ಎಲ್ಲ ಸಜ್ಜು ಮಾಡಿ ಊಟ ಮಾಡುವಂತ ಟೈಮ್ದೊಳಗ ಅವಾಗ ಏನ್ ಹೇಳ್ತಾರ ಉದಾರಿಕ, ಏ ಅವರಾದ್ರೂ ಕೂಡ ದೊಡ್ಡ ಋಷಿಗಳದಾರ, ಅವ್ರಿಗೆ ಒಂದ್ ಸ್ವಲ್ಪ ತಾಗಿ ಬಾಗಿ ನೀಡು, ಉಸುಕನೆ ಗಂಗಾಳ ಕಾಲಿಗೆ ಹಚ್ಚಿ ಅಂದ್ರೆ ಕೂಡ ಅವ ಈಕೆ ಅಂದ್ರು, ಅದಕ್ಕಾಗಿತ್ ನಾ ಗಂಗಾಳದ ಕಾಲು ಇಡಕಿನ ತಿಳ್ಕೊಂಡು ಕಾಲು ಇಡ್ತಾರೆ.
ಹೌದು. ಏನ್ ಹೇಳ್ತಾರಿ? ಹೌದು.
ಹಂಗ ಇದು ಕುದುರೆ ಚಾಲ್ ಹೆಂಗದಪ್ಪ.